ಎರಡನೆಯ ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಈ ಒಂದು ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳು ನಡೆದಿದ್ದಾವೆ ಅನ್ನುವಂತಹ ಒಂದು ವಿಚಾರವನ್ನು ಮಾಧ್ಯಮಗಳ ಮೂಲಕ ಹೇಳ್ತಾ ಬಂದಿದ್ದೇನೆ. ಯಾವಾಗ ನಾವು ಹೇಳಿಕೆಗಳನ್ನು ಪ್ರಾರಂಭ ಮಾಡಿದೀವೋ ಆವಾಗ ನಮಗೆ ಸಾಕಷ್ಟು ತೊಂದರೆಗಳನ್ನು ಕೊಡುವ ಉದ್ದೇಶಗಳನ್ನು ನಾವು ಯಾರ ವಿರುದ್ಧ ಮಾತಾಡ್ತಾ ಇದ್ದೇವೆ ಅವರು ಮಾಡ್ತಾ ಬಂದಿದ್ದಾರೆ. ಬಹುಶಃ ಚುನಾವಣೆಯ ಸೋಲಿನ ಭಯ ಉಂಟಾಗಿರೋದ್ರಿಂದ ನಮಗೆ ನೂರಾರು ಥರದ ವಿಘ್ನಗಳನ್ನು ಕೊಡ್ತಾ ಬಂದಿದ್ದಾರೆ ಅನ್ನುವಂತಹ ಮಾತನ್ನು ಮಾಧ್ಯಮದ ಮೂಲಕ ಈ ನಾಡಿನ ಸಮಸ್ತ ಜನತೆಯ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತಾ ಇದ್ದೇವೆ. ನಮ್ಮ ಕನ್ನಡ ನಾಡಿನ ಇತಿಹಾಸವನ್ನು, ಪರಂಪರೆಯನ್ನು ಮತ್ತು ಈ ನಾಡಿನ ಕಾಳಜಿಯನ್ನು ಯಾರು ತಿರಸ್ಕಾರ ಮಾಡ್ತಾ ಇದ್ದಾರೆ ಅದರ ವಿರುದ್ಧ ನಾವು ಸಿಡಿದೆದ್ದು ಬಂದಿರತಕ್ಕಂಥವರಾಗಿದ್ದೇವೆ. ಬಹಳ ದುರಂತದ ಸಂಗತಿ ಅಂದರೆ ಈ ಒಂದು ನಾಡಿನ ನಾಯಕರಾಗಿರ್ತಕ್ಕಂಥವರು ನಾಲ್ಕು ನಾಲ್ಕು ಸಾರಿ ಪಾರ್ಲಿಮೆಂಟ್ ಭವನವನ್ನು ಪ್ರವೇಶ ಮಾಡಿರ್ತಕ್ಕಂಥವರು ಇವತ್ತು ತಮ್ಮ ಕಚೇರಿಗಳಲ್ಲಿ ಸರ್ವಧರ್ಮದ ಹರಿಕಾರರಾಗಿರ್ತಕ್ಕಂತಹ ಬಸವಣ್ಣನವರನ್ನು ತೆಗೆದುಹಾಕುವಂತಹ ಪ್ರಯತ್ನವನ್ನು ಮಾಡಿರ್ತಕ್ಕಂತಹದ್ದು, ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂತಹ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೆಗೆದುಹಾಕುವಂಥದ್ದಾಗಿರ್ಬೋದು, ಮಹರ್ಷಿ ರಾಮಾಯಣದ ಕರ್ತೃ ಆಗಿರುವಂತಹ ಮಹರ್ಷಿ ವಾಲ್ಮೀಕಿಗಳನ್ನು ತೆಗೆದುಹಾಕುವಂಥದ್ದಾಗಿರಬಹುದು. ಇಂತಹ ಒಂದಿಷ್ಟು ಹೀನ ಕೃತ್ಯಗಳು ಈ ನಾಡಿನೊಳಗೆ ನಡೆದಿರ್ತಕ್ಕಂತಹದ್ದನ್ನು ಮಾಧ್ಯಮಗಳ ಮೂಲಕ ತಾವೆಲ್ಲರೂ ಗಮನಿಸಿದ್ದೀರಿ. ಒಟ್ಟಾರೆ ಇದು ಒಂದು ಅತ್ಯಂತ ಪಕ್ವಗೊಂಡಿರ್ತಕ್ಕಂತಹ ಕಾಲ. ಯಾವ ವ್ಯಕ್ತಿ ನಾಡಿನ ದಾರ್ಶನಿಕರನ್ನ, ಮಹಾತ್ಮರನ್ನ, ರೈತರನ್ನ, ಮತದಾರರನ್ನ, ಮಠಾಧಿಪತಿಗಳನ್ನ, ಸಾಧು ಸನ್ಯಾಸಿಗಳನ್ನ, ಸರ್ವಧರ್ಮದ ಹಿತವನ್ನು ಬಯಸಬೇಕಾಗಿತ್ತೋ ಅವರು ಅಧಿಕಾರದ ಮದದಲ್ಲಿ, ಹಣದ ಮದದಲ್ಲಿ ಎಲ್ಲರನ್ನು ನೋಡಿಕೊಳ್ತೇನೆ ಅನ್ನುವಂತಹ ಒಂದು ಧಾರ್ಷ್ಯವನ್ನು ತೋರಿಸ್ತಾ ಇರೋದ್ರಿಂದ ಈ ಒಂದು ಧಾರವಾಡದ ಕ್ಷೇತ್ರದ ಜನತೆ ಬಹಳಷ್ಟು ನೊಂದುಕೊಂಡಿದ್ದಾರೆ, ಸ್ವಾತಂತ್ರ್ಯಹೀನರಾಗಿದ್ದಾರೆ. ಅವರು ಯಾವುದೇ ಪರಿಸ್ಥಿತಿ ಒಳಗ ಭಯಭೀತರಾಗಿದ್ದಾರೆ. ಅವರೆಲ್ಲರೂ ಇವತ್ತಿನ ದಿವಸ ಒಳಗೊಳಗ ನೊಂದುಕೊಳ್ತಕ್ಕಂತಹದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ಎಲ್ಲ ಒಂದು ನೋವುಗಳನ್ನು ನಿವಾರಣೆ ಮಾಡಲಿಕ್ಕಾಗಿ ನಾವು ಈ ಚುನಾವಣೆಯನ್ನು ಧರ್ಮಯುದ್ಧವೆಂದು ಭಾವಿಸಿದ್ದೇವೆ. ಎಲ್ಲ ಮತದಾರರಿಗೆ ಸ್ವಾಭಿಮಾನದಿಂದ ಮತವನ್ನು ಚಲಾಯಿಸಬೇಕು ಅಂತಕ್ಕಂತಹ ಸಂದೇಶವನ್ನು ನಾವು ಕೊಟ್ಟಿದ್ದೇವೆ. ಬಹುಶಃ ಇವತ್ತಿನ ದಿವಸ 2, 3, 4 ರಾಜ್ಯಗಳಲ್ಲಿ ಕೇಂದ್ರದಲ್ಲಿ ಇವರದೇ ಆದ ಸರ್ಕಾರ ಇದ್ರೂ ಕೂಡ ಈ ನಮ್ಮ ನಾಡಿನ ರೈತರ ಬೇಡಿಕೆಯಾಗಿರ್ತಕ್ಕಂತಹ ಮಹದಾಯಿಯನ್ನ ತಿರಸ್ಕಾರ ಮಾಡಿರ್ತಕ್ಕಂತಹದ್ದು, ಅಲ್ಲ ಸಲ್ಲದ ಕಾರಣಗಳನ್ನು ಹೇಳಿ ಅದನ್ನು ನಿಲ್ಲಿಸಿರ್ತಕ್ಕಂತಹದ್ದು ಇವರ ಬೇಜವಾಬ್ದಾರಿತನಕ್ಕೆ ಹಿಡಿದ ಕನ್ನಡಿಯಾಗಿದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ ಅಂತಕ್ಕಂತಹದ್ದು. ಇವರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವುದನ್ನು ಬಿಟ್ಟು ಏನು ಮಾಡಿದ್ರು ಅಂದ್ರೆ ತಮ್ಮ ಅಭಿವೃದ್ಧಿಯನ್ನು ಮಾಡಿಕೊಂಡ್ರು ಅಂತಕ್ಕಂತಹದ್ದು ಈ ನಾಡಿನ ಜನತೆಗೆ ಗೊತ್ತಿದೆ. ಬಹುಶಃ ಯಾರು ಅವರ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡ್ತಾರೋ, ಅವರ ಸಿದ್ಧಾಂತಗಳನ್ನು ವಿರೋಧ ಮಾಡ್ತಾರೋ ಅವರಿಗೆ ನೂರಾರು ಸಮಸ್ಯೆಗಳನ್ನು ಉಂಟು ಮಾಡುವ ಸಾಹಸವನ್ನು ಮಾಡ್ತಾರೆ ಹೊರತಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಕಡೆಗೆ ಅವರಿಗೆ ಗಮನ ಅಂತಕ್ಕಂತಹದ್ದು ಇಲ್ಲ ಅಂತಕ್ಕಂತಹದ್ದು. ಯಾರು ಈ ನಾಡಿನೊಳಗೆ ಆದರ್ಶವಾಗಬೇಕಾಗಿತ್ತೋ ಅವರು ಆದರ್ಶವಾಗಲಾರದೆ ಈ ನಾಡಿಗೆ ಮಾರಕವಾಗಿರ್ತಕ್ಕಂತಹದ್ದು ನಮಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದೆ ಅನ್ನುವಂತಹದ್ದು. ಬಹುಶಃ ನಮ್ಮ ಯಾವ ಪ್ರಶ್ನೆಗಳಿಗೂ ಕೂಡ ಅವರಿಗೆ ಉತ್ತರ ಕೊಡ್ತಕ್ಕಂತಹ ಒಂದು ಮನೋಸ್ಥಿತಿ ಇಲ್ಲದೇ ಇರೋದ್ರಿಂದ, ಆತ್ಮಸ್ಥೈರ್ಯವನ್ನ, ನೈತಿಕತೆಯನ್ನ ಕಳ್ಕೊಂಡಿರೋದ್ರಿಂದ ಬಹುಶಃ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾನು ಯಾವುದಕ್ಕೂ ಉತ್ತರ ಕೊಡೋದಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಹೇಳಿ ದಾಟಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂತಹದ್ದು ನಾವೆಲ್ಲ ಗಮನಿಸಬೇಕು. ಇವತ್ತಿನ ದಿವಸ ಇವರು ಏನು ಈ ನಾಡಿಗೆ ಕಂಟಕರಾಗಿದ್ದಾರೆ, ಇವರ ಬದಲಾವಣೆಯೇ ನಮ್ಮ ಮೂಲ ಉದ್ದೇಶ ಅಂತಕ್ಕಂತಹದ್ದನ್ನ ಈ ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾ ತರಲಿಕ್ಕೆ ಇಚ್ಛಾಪಡ್ತೇನೆ. ಬರುವ ದಿನಮಾನದಲ್ಲಿ ಎಲ್ಲರೂ ಹಣಕ್ಕಾಗಿ ನಿಮ್ಮ ಮತವನ್ನು ಮಾರಿಕೊಳ್ಳಲಾರದೆ, ಭಯಕ್ಕಾಗಿ ಮತವನ್ನು ಚಲಾಯಿಸಲಾರದೆ, ಸ್ವಾಭಿಮಾನಕ್ಕಾಗಿ ನಿಮ್ಮ ಮತವನ್ನು ಚಲಾಯಿಸಬೇಕು ಅಂತಕ್ಕಂತಹ ಒಂದು ಸಂದೇಶವನ್ನ ನಾಡಿನ ಮತದಾರರಿಗೆ ಕೊಡ್ಲಿಕ್ಕೆ ನಾ ಇಚ್ಛಾ ಪಡ್ತಾ ಇದ್ದೇನೆ. ಸಾಕಷ್ಟು ತರದ ವಿಘ್ನಗಳನ್ನ ಬಹುಶಃ ನಮ್ಮ ಮಠಗಳಲ್ಲಿ ಒಡಕುಂಟು ಮಾಡುವಂತಹದ್ದು, ನಮ್ಮ ಹಿತೈಷಿಗಳನ್ನ ನಮ್ಮಿಂದ ಅಗಲಿಸ್ತಕ್ಕಂತಹದ್ದು, ನಮಗೆ ನಾನಾ ತರದ ಜೀವ ಭಯವನ್ನು ಉಂಟು ಮಾಡ್ತಕ್ಕಂತಹದ್ದು, ಮಾನಹಾನಿಯನ್ನ ಮಾಡ್ತೇವೆ ಅಂತಕ್ಕಂತಹದ್ದು, ಇನ್ನೂ ನಾನಾ ತರದ ಆರೋಪಗಳನ್ನು ಮಾಡ್ತಕ್ಕಂತಹದ್ದು, ಮಠ ಬಿಡಿಸ್ತೇವೆ, ಕಾವಿ ಬಿಡಿಸ್ತೇವೆ. ನಾನು ಕೇಳ್ತಾ ಇರೋದು, ಇವರು ಬ್ರಿಟಿಷರಾಗಿದ್ದಾರೋ ಅಥವಾ ಈ ನಾಡಿನ ನಾಯಕರಾಗಿದ್ದಾರೋ ಅನ್ನುವಂತಹ ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಬ್ರಿಟಿಷ್ ಸರ್ಕಾರದಲ್ಲಿ ಯಾವ ಸಿದ್ಧಾಂತಗಳು ಜೀವಂತವಾಗಿದ್ವೋ ಅವು ಧಾರವಾಡ ಜಿಲ್ಲೆಯಲ್ಲಿ ಮತ್ತೆ ಪುನರ್ಜೀವನಗೊಂಡಿದ್ದಾವೆ ಅಂತಕ್ಕಂಥ.